ಇದೀಗ ನಮ್ಮ ಜೊತೆಗೆ ಕಾರ್ಕಳದ ಶಾಸಕರು, ಮಾಜಿ ಸಚಿವರು ಆಗಿರತಕ್ಕಂಥ ವಿ ಸುನೀಲ್ ಕುಮಾರ್ ಅವರಿದ್ದಾರೆ. ಎಸ್, ಈಗ ಸಿದ್ದರಾಮಯ್ಯ ಅವರ ಸರ್ಕಾರದ ವಿರುದ್ಧ ತಾವು ಪಾದಯಾತ್ರೆಯನ್ನು ನಡೆಸ್ತಾ ಇದ್ದೀರಿ. ಅವರ ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜೊತೆಯಾಗಿ ಪಾದಯಾತ್ರೆ ಮಾಡ್ತಾ ಇದ್ದೀರಿ. ಸೊ ಏನು ಹೇಳ್ತೀರಿ?
ಮೂರು ವಿಷಯಗಳನ್ನು ಇಟ್ಟುಕೊಂಡು ಈ ಪಾದಯಾತ್ರೆ ನಡೀತಾ ಇದೆ. ಮೊದಲನೇದು, ಇದೊಂದು ದಲಿತ ವಿರೋಧಿಯಾದಂಥ ಸರ್ಕಾರ. ಎರಡನೇದು ಹಗರಣಗಳ ಸರ್ಕಾರ. ಮೂರನೇದು ಶೂನ್ಯ ಅಭಿವೃದ್ಧಿಯ ಸರ್ಕಾರ. ಈ ಮೂರು ವಿಷಯವನ್ನು ಇಟ್ಟುಕೊಂಡು ಈ ಪಾದಯಾತ್ರೆಯನ್ನು ನಾವು ಬೆಂಗಳೂರಿನಿಂದ ಮೈಸೂರಿನ ತನಕ ಇವತ್ತು ಪಾದಯಾತ್ರೆ ನಡೀತಾ ಇದೆ. ಕಳೆದ ಒಂದು ಕಾಲು ವರ್ಷದ ಅವಧಿಯಲ್ಲಿ ಇಂಥ ಒಂದು ಭ್ರಷ್ಟ ಸರ್ಕಾರವನ್ನು ಕರ್ನಾಟಕದಲ್ಲಿ ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ. ವಿಶೇಷವಾಗಿ ದಲಿತರಿಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯವನ್ನು ಈ ಸರ್ಕಾರ ಮಾಡಿದೆ. ಅಹಿಂದದ ಹೆಸರನ್ನ ಹೇಳ್ಕೊಂಡು ಬಂದಂಥ ಸರ್ಕಾರ ಇದು. ಆದರೆ ಅಹಿಂದ ವರ್ಗಕ್ಕೆ ಭಾಳ ದೊಡ್ಡ ಪ್ರಮಾಣದ ಅನ್ಯಾಯವನ್ನು ಇವತ್ತು ಮಾಡ್ತಾ,
ಇದರ ಜೊ ಇದರ ಜೊತೆಗೆ ಇವತ್ತು ಸಿದ್ದರಾಮಯ್ಯ ಅವರೇ ನೇರವಾಗಿ ಹಗರಣಗಳಲ್ಲಿ ಭಾಗಿಯಾಗಿರುವಂತಹದ್ದು ಅಂತ ಹೇಳುವಂಥದ್ದು ನಿಮ್ಮ ಆರೋಪ ಇರುವಂಥದ್ದು. ಈ ಕುರಿತಂತೆ ಏನು ಹೇಳ್ತೀರಿ?
ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಏನಾಯಿತು, ಆರ್ಥಿಕ ಇಲಾಖೆಯೇ ನೇರ ಹೊಣೆ ಇದಕ್ಕೆ. ಆರ್ಥಿಕ ಇಲಾಖೆಯ ಒಪ್ಪಿಗೆ ಇಲ್ಲದೆ ಇಷ್ಟೆಲ್ಲ ಹಣ ವರ್ಗಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಸಚಿವಾಲಯವನ್ನು ನಿರ್ವಹಿಸ್ತಾ ಇರುವಂಥವ್ರು ಸ್ವತಃ ಮುಖ್ಯಮಂತ್ರಿಗಳೇ. ಆ ಹಿನ್ನೆಲೆಯಲ್ಲಿ ಆ ವಾಲ್ಮೀಕಿ ನಿಗಮದ ಹಗರಣದಲ್ಲೂ ಕೂಡ ಅವರೇ ಹೊಣೆಯನ್ನು ಹೊರಬೇಕು. ಎರಡನೇದು, ಮೂಡ ಹಗರಣದಲ್ಲಿ ಹದಿನಾಲ್ಕು ಸೈಟನ್ನು ಅಕ್ರಮವಾಗಿ ಇವತ್ತು ಪಡ್ಕೊಂಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ನೇರವಾಗಿ ಮುಖ್ಯಮಂತ್ರಿಗಳೇ ಇದಕ್ಕೆ ಕೈವಾಡ, ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ.
ಈಗ ಸುನೀಲ್ ಕುಮಾರ್ ಅವರೇ, ಇನ್ನೊಂದು ಆರೋಪವನ್ನ ಈಗ ಕಾಂಗ್ರೆಸ್ ಬಿಜೆಪಿ ಮೇಲೆ ಮಾಡ್ತಾ ಇರುವಂತ ಏನು ಅಂತ ಕೇಳಿದ್ರೆ, ಈಗ ಮೂಡ ಹಗರಣ ಯಾವುದನ್ನು ತಾವು ಹೇಳ್ತಾ ಇದ್ದೀರಿ, ಇದು ಬಿಜೆಪಿ ಅವಧಿಯಲ್ಲೇ ಆಗಿದೆ, ಇದರಲ್ಲಿ ಹಗರಣ ಆಗಿದೆ ಅಂತ ಹೇಳಿದ್ರೆ ಇದಕ್ಕೆ ನೇರ ತಪ್ಪಿಸ್ತರು ಬಿಜೆಪಿ ಅವರೇ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಲ್ಲ, ಒಬ್ಬ ಮುಖ್ಯಮಂತ್ರಿ ಮೂಡ ತನ್ನ ಜಮೀನನ್ನು ಅಕ್ರಮ ವಶಪಡಿಸ್ಕೊಂಡಿದೆ ಅಥವಾ ಅದಕ್ಕೆ ಅಭಿವೃದ್ಧಿಗೆ ಬಳಸ್ಕೊಂಡಿದೆ ಅನ್ನೋದು ನನಗೆ ಗೊತ್ತೇ ಇಲ್ಲ ಅಂತೇಳಿ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ಅಂತಂದರೆ ಎಷ್ಟು ಹಾಸ್ಯಾಸ್ಪದವಾದಂಥ ಸಂಗತಿ. ಮತ್ತು ಬಿ ಜೆ ಪಿಯ ಕಾಲದಲ್ಲಿ ನೀಡಿದ್ದಾರೆ ಅನ್ನುವ ಕಾರಣಕ್ಕೆ ಇದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಪಿಯ ಕಾಲದ ಎನ್ ಇ ಪಿಯನ್ನು ರದ್ದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಿ ಜೆ ಪಿಯ ಕಾಲದ ಗೋಹತ್ಯೆ ಕಾನೂನು ಇವತ್ತು ರದ್ದಾಗಲಿಕ್ಕೆ ಸಾಧ್ಯ ಇದೆ. ಬಿ ಜೆ ಪಿಯ ಕಾಲದ ವಿದ್ಯಾನಿಧಿ, ಬಿ ಜೆ ಪಿಯ ಕಾಲದ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಇವೆಲ್ಲದನ್ನು ರದ್ದು ಮಾಡುವಂಥ ಸರ್ಕಾರ ಸಿದ್ದರಾಮಯ್ಯ. ಬಿ ಜೆ ಪಿ ಕೊಟ್ಟಂಥ ಸೈಟನ್ನು ಉಳಿಸ್ಕೊಳ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಬಿ ಜೆ ಪಿಯ ಅಭಿವೃದ್ಧಿ ಯೋಜನೆಗಳು ಸರ್ಕಾರಕ್ಕೆ ಬೇಡ, ಬಿ ಜೆ ಪಿ ಕೊಟ್ಟ ಸೈಟ್ ಮಾತ್ರ ಬೇಕಾ ಇವತ್ತು? ಇದು ಇವತ್ತಿನ
ಅಲ್ಲ, ಎಲ್ಲೋ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅದರ ವ್ಯಾಲ್ಯೂಯೇಷನ್ ಇವತ್ತು ನಿಮಗೆ ಏನು ಗೊತ್ತಾ ಅಂತ ಸದನದಲ್ಲೇ ಹೇಳುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರು.
ಸದನದಲ್ಲಿ ಇದಕ್ಕೆ ಅವರು ಚರ್ಚೆ ಮಾಡಲಿಕ್ಕೂ ಕೂಡ ತಯಾರಿರಲಿಲ್ಲ. ವಿನಾಕಾರಣ ಇದಕ್ಕೆ ಪಲಾಯನವಾದವನ್ನು ಮಾಡ್ತಾ ಇನ್ಯಾವುದೋ ದಾಖಲೆಗಳನ್ನು, ಸುಳ್ಳು ದಾಖಲೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಅವರು ಮಾಡಿದರು. ನೂರಕ್ಕೆ ನೂರು ಪರ್ಸೆಂಟ್ ಈ ಹಗರಣದಲ್ಲಿ ಅವರು ಭಾಗಿಯಾಗಿದ್ದಾರೆ.
ಈ ದಾಖಲೆಗಳ ಸಮೇತ ನಾವು ಈಗಾಗಲೇ ಅದನ್ನು ಜಗಜ್ಜಾಹೀರ ಮಾಡಿದ್ದೇವೆ. ಇದನ್ನು ಬಹಿರಂಗ ಚರ್ಚೆಗೆ ನಾವು ಸಿದ್ಧರಿದ್ರೂ ಕೂಡ ಮತ್ತು ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ನಾವು ತಯಾರಿದ್ರೂ ಕೂಡ ಅವರು ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಸಿದ್ಧರಿಲ್ಲ, ಉತ್ತರ ಕೊಡಲಿಕ್ಕೆ ತಯಾರಿಲ್ಲ ಅನ್ನೋ ಕಾರಣಕ್ಕೆ ಈ ಪಾದಯಾತ್ರೆಯನ್ನು ಮಾಡುವಂಥ ಅನಿವಾರ್ಯತೆ ಇವತ್ತು ಸೃಷ್ಟಿಯಾಯಿತು.
ಎಸ್, ಇದರ ಜೊತೆಗೆ ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತು ಈಗಾಗಲೇ ಒಬ್ಬರು ಸಚಿವರ ತಲೆದಂಡ ಆಗಿರುವಂಥದ್ದು ಮತ್ತು ಅವರ ಬಂಧನ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅಲ್ಲಿಗೆ ಅದು ಪ್ರಕರಣ ಮುಗಿತು ಮುಗೀತು ಅದಕ್ಕೆ ಸರ್ಕಾರವೇ ತನಿಖೆ ನಡೆಸಿ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡಿದೆ ಅಂತ ಅನಿಸ್ತಾ ಇಲ್ವಾ ಅಂತ?
ಹೇಗೆ S I T S I T S I S I T ತನಿಖೆಯ ನಿನ್ನೆ ಎಫ್ ಐ ಆರ್ ಅನ್ನು ನೋಡಿರ್ಬೋದು. ಎಸ್ ಐ ಟಿಯ ತನಿಖೆಯ ಮೊದಲ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಅವರ ಹೆಸರನ್ನೇ ಕೈ ಬಿಟ್ಟಿದ್ದಾರೆ. ಆ ನಿಗಮದ ಅಧ್ಯಕ್ಷ ಅಂತ ದದ್ದಲ್ ಅವರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಅಂದರೆ ಎಸ್ ಐ ಟಿ ಯಾವ ರೀತಿ ತನಿಖೆಯನ್ನು ಮಾಡುತ್ತೆ ಎನ್ನುವಂಥದ್ದು ಇದರಲ್ಲಿ ಸ್ಪಷ್ಟ ಆಯಿತು. ಹಾಗಾಗಿ ಎಸ್ ಐ ಟಿಯ ತನಿಖೆ ಅಥವಾ ಸಿ ಒ ಡಿಯ ತನಿಖೆಯಿಂದ ಇದು ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹಗರಣವನ್ನು ಸಿ ಬಿ ಐಗೆ ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇರ್ಬೋದು. ಆತ್ಮಹತ್ಯೆ ಮಾಡಿಕೊಂಡಂಥ ಡೆತ್ ನೋಟಲ್ಲಿ ಸಚಿವರು ಅಂತ ಬರೆದಿದ್ರು ಕೂಡ ಎಸ್ ಐ ಟಿ ಸಚಿವರ ಹೆಸರನ್ನ ಎಫ್ ಐ ಆರ್ ಹಾಕೋದಿಲ್ಲ ಅಂತಂದರೆ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ದೊಡ್ಡ ಪ್ರಯತ್ನ ನಡೆದಿದೆ. ಈ ಕಾರಣಕ್ಕೋಸ್ಕರ ಸಿ ಬಿ ಐ ಕೊಡಿ ಅಂತ ಕೇಳ್ತಾ ಇರೋದು.
ಎಸ್, ಇದರ ಜೊತೆಗೆ ಈಗ ಕೇವಲ ಎರಡೇ ಹಗರಣಗಳು ಈಗ ಸರ್ಕಾರದ ಮುಂದಿರುವಂಥದ್ದು ಅಥವಾ ಇನ್ನು ಯಾವ ವೈಫಲ್ಯಗಳನ್ನು ತಾವು ಎತ್ತಿ ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೀರಿ? ಟೋಟಲಿ ಸಿದ್ದರಾಮಯ್ಯ ಸರ್ಕಾರ ಫೇಲ್ಯೂರ್ ಅಂತ ತಾವು ಯಾವ ಆಧಾರದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಈಗಾಗಲೇ ನಾನು ಆಗಲೇ ಹೇಳಿದೆ, ಇದೊಂದು ಅಭಿವೃದ್ಧಿ ಶೂನ್ಯವಾದಂಥ ಸರ್ಕಾರ. ನಾನು ನಾಲ್ಕು ಬಾರಿ ಶಾಸಕನಾಗಿ ಕೆಲಸ ಮಾಡ್ತಾ ಇರುವಂಥವನು. ಕಳೆದ ಒಂದು ಕಾಲು ವರ್ಷದಲ್ಲಿ ಒಂದು ಮೋರಿ ಕಟ್ಟಲಿಕ್ಕೆ ಈ ಸರ್ಕಾರ ಹಣ ಕೊಡಲಿಲ್ಲ. ಕಾಂಗ್ರೆಸ್ ಎಮ್ ಎಲ್ ಎಗಳಿರುವಂಥ ಜಾಗದಲ್ಲೂ ಕೂಡ ಒಂದೇ ಒಂದು ಗುದ್ದಲಿ ಪೂಜೆಯನ್ನೇ ಸರ್ಕಾರ ಮಾಡಲಿಲ್ಲ. ಬಿ ಜೆ ಪಿಯ ಕಾಲದ ಎಲ್ಲ ಯೋಜನೆಗಳನ್ನು ರದ್ದು ಮಾಡಿದರು. ಕಿಸಾನ್ ಸಮ್ಮಾನ್ ಯೋಜನೆ ರದ್ದಾಯಿತು, ವಿದ್ಯಾನಿಧಿ ಯೋಜನೆ ರದ್ದಾಯಿತು, ವಿವೇಕ ಕೊಠಡಿಗಳು ರದ್ದಾಯಿತು, ಎಲ್ಲ ಯೋಜನೆಗಳು ರದ್ದಾಯಿತು. ಮತ್ತು ಅಭಿವೃದ್ಧಿ ಒಂದು ರೂಪಾಯಿ ಹಣವನ್ನು ಇವತ್ತು ಸರ್ಕಾರ ಕೊಟ್ಟಿಲ್ಲ. ವರ್ಗಾವಣೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ದಂಧೆ ಮಾಡ್ತಾ ಇರುವಂಥದ್ದು ಎಲ್ಲ ಇಲಾಖೆಯಲ್ಲಿ. ಮೊನ್ನೆ ಯಾದಗಿರಿನಲ್ಲಿ ಒಬ್ಬ ಪಿ ಎಸ್ ಐ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ನೋಡಿದ್ದೀವಿ. ನಿನ್ನೆ ಸಾಗರದ ಶಾಸಕರು ಮಾಡಿರುವಂಥ ಘಟನೆಗಳನ್ನು ಇವತ್ತು ನಾವು ಕೇಳಿದ್ದೀವಿ. ಒಂದೊಂದು ಇಲಾಖೆಯ ಒಂದೊಂದು ಪೋಸ್ಟ್ಗಳಿಗೆ ರೇಟನ್ನು ಫಿಕ್ಸ್ ಮಾಡಿದಂಥ ಕರ್ನಾಟಕದ ಮೊದಲ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯ ಸರ್ಕಾರ. ಎಲ್ಲ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಒಂದು ಕಾಲು ವರ್ಷದಲ್ಲಿ ಮಾಡಿ ತೋರಿಸಿದೆ.
ಅಲ್ಲ, ಎಲ್ಲ ಒಂದು ಕಡೆ ಬಿಜೆಪಿ ತಮ್ಮ ಸರ್ಕಾರ ಅಧಿಕಾರ ಇದ್ದಾಗ, ತಾವು ಸಚಿವರಿದ್ದಾಗ ನಲವತ್ತು ಪರ್ಸೆಂಟ್ ಅಂತ ಕಾಂಗ್ರೆಸ್ ಹೇಳ್ತಾ ಇತ್ತು, ಇದೇ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಎಷ್ಟು ಪರ್ಸೆಂಟ್ ಹಾಗಾದ್ರೆ ಕಾಂಗ್ರೆಸ್ ಅಂತ?
ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಸರ್ಕಾರಿ ಹಣವನ್ನು ಯಾವ್ದಾದ್ರು ಚುನಾವಣೆಯಲ್ಲಿ ಬಳಸ್ಕೊಂಡಂಥ ಉದಾಹರಣೆ ಇದೆಯಾ? ಮತ್ತೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಅವ್ರು ಹೇಳಿ ಒಂದು ಕಾಲು ವರ್ಷ ಆಯಿತು, ಯಾವುದಾದ್ರನಾದ್ರೂ ಸಾಬೀತು ಮಾಡ್ಲಿಕ್ಕಾಗಿದೆಯಾ? ಯಾವುದಾದ್ರೂ ಆರೋಪಗಳಿಗೆ ಏನಾರ ದಾಖಲೆಗಳಿದೆಯಾ? ಒಂದು ಕಾಲು ವರ್ಷದಲ್ಲಿ
ಅಲ್ಲ, ಬಿಜೆಪಿ ಅವರು ಚೆಂಬು ಕೊಟ್ಟಿದ್ದು ಅಂತ ಹೇಳ್ತಾರೆ ಅವರು.
ಅದಕ್ಕೆ ಹೇಳಿದ್ದು, ಒಂದು ಕಾಲು ವರ್ಷದಲ್ಲಿ ಯಾವುದೇ ಆರೋಪಗಳನ್ನು ಸಾಬೀತು ಮಾಡ್ಲಿಕ್ಕೆ ಆಗಲಿಲ್ಲ. ಇವತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನಾವು ದಾಖಲೆಗಳನ್ನು ಕೊಟ್ಟಿದ್ದೀವಿ. ನಾವು ಬರೀ ಭಾಷಣ ಮಾಡಿದ್ದಲ್ಲ. ಫಾರ್ಟಿ ಪರ್ಸೆಂಟ್ ಬಗ್ಗೆ ಅವ್ರು ಭಾಷಣ ಮಾಡಿದ್ದು, ದಾಖಲೆಗಳನ್ನು ಕೊಡಲಿಲ್ಲ. ಅದು ಜನಮಾನಸದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ತಪ್ಪು ಅಭಿಪ್ರಾಯಗಳು ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವತ್ತು ಈ ಸರ್ಕಾರ ಸರ್ಕಾರಿ ಹಣದಲ್ಲಿ ಚುನಾವಣೆ ಮಾಡುತ್ತೆ, ಸರ್ಕಾರಿ ಹಣದಲ್ಲಿ ಹೆಂಡ ಖರೀದಿ ಮಾಡುತ್ತೆ, ಸರ್ಕಾರಿ ಹಣವನ್ನು ಇವತ್ತು ಗೋಲ್ಡು ಅಂದರೆ ಬಂಗಾರದ ಅಂಗಡಿಗಳಿಗೆ ಕೊಡ್ತಾರೆ. ದಲಿತರ ಕೈಗೆ ಚೊಂಬನ್ನು ಕೊಟ್ಟಂಥ ಯಾವ್ದಾರು ಸರ್ಕಾರ ಇದ್ದರೆ ಅದು ಈ ಸಿದ್ದರಾಮಯ್ಯನವ್ರ ಸರ್ಕಾರ.
ಎಸ್ ಸರ್, ಇದರ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಇವತ್ತೀಗ ನೀವೀಗಾಗಲೇ ಹೇಳಿದಿರಿ, ಎಲ್ಲ ಒಂದು ಕಡೆ ಕಾಂಗ್ರೆಸ್ನವರು ಕಳೆದ ಬಾರಿ ಮಾಡಿರತಕ್ಕಂಥ ಅಪಪ್ರಚಾರ ಅಂತ ತಾವು ಹೇಳ್ತೀರಿ. ಆ ನಲವತ್ತು ಪರ್ಸೆಂಟ್ ಅಪಪ್ರಚಾರ ತಮಗೆ ಚುನಾವಣೆಯಲ್ಲಿ ಅದು ಕಹಿಯಾಗಿ ಪರಿಣಮಿಸಿತು. ಆದರೆ ಇದೀಗ ತಾವು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥ ಹಗರಣವನ್ನು ತಾವು ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ, ಐದು ದಿನಗಳಿಂದ ಸತತ ಭಾಗವಹಿಸ್ತಾ ಇದ್ದೀರಿ. ಆ ಜನರಿಗೆ ಮನದಟ್ಟು ಮಾಡುವಲ್ಲಿ ತಾವು ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸಕ್ಸಸ್ ಆಗಿದೆ ಅಂತ.
ಅಲ್ಲ, ನಿಶ್ಚಿತವಾಗಿ ಪಾದಯಾತ್ರೆ ಈ ಪಾದಯಾತ್ರೆ ಬೆಂಗಳೂರಿನಿಂದ ಮೈಸೂರಿಗೆ ಅಂತ ಇದ್ರೂ ಕೂಡ ಇಡೀ ರಾಜ್ಯದ ಜನ ಇದಕ್ಕೆ ಬರ್ತಾ ಇದ್ದಾರೆ. ನಮ್ಮ ನಿರೀಕ್ಷೆಗೆ ಮೀರಿ ನೀವು ಇವ ಇವ ನಾವು ಇವತ್ತು ಈ ಜಾಗದಲ್ಲಿ ಏನಿದ್ದೀವಿ, ನಾವು ಹತ್ತತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಮಾಡಿದರೆ ಪ್ರತಿದಿನ ಅದು ಇಪ್ಪತ್ತು ಸಾವಿರಕ್ಕೆ ದಾಟ್ತಾ ಇದೆ. ಅಂದರೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರ ಬೆಂಬಲ ಇವತ್ತು ವ್ಯಕ್ತ ಆಗ್ತಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ನಮ್ಮ ನಿರೀಕ್ಷೆಗೆ ಮೀರಿ ಜನ ಬೆಂಬಲ ಇವತ್ತು ವ್ಯಕ್ತ ಆಗ್ತಾ ಇದೆ. ಗ್ರಾಮ ಗ್ರಾಮಗಳಲ್ಲಿ ಜನ ಇದಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಈ ಸರ್ಕಾರ ತೊಲಗಬೇಕು ಅನ್ನುವಂಥ ಭಾವನೆಯನ್ನು ಜನ ಇಟ್ಕೊಂಡಿದ್ದಾರೆ ಇವತ್ತು.
ಎಸ್, ಇದರ ಜೊತೆಗೆ ಎಲ್ಲ ಒಂದು ಕಡೆ ಸುನೀಲ್ ಕುಮಾರ್ ಅವರಿಗೆ ನಾನು ಈ ಪ್ರಶ್ನೆಯನ್ನು ಕೇಳಲೇಬೇಕು. ತಾವಿಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೀರಿ, ತಾವಿಲ್ಲಿ ಕಾಂಗ್ರೆಸ್ನ ಆರೋಪಗಳನ್ನು ಹೇಳ್ತಾ ಇದ್ದೀರಿ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆದಿಯಾಗಿ ತಮ್ಮ ಸ್ವಕ್ಷೇತ್ರದ ಕಾಂಗ್ರೆಸ್ನವರು ಕೂಡ ಪರಶುರಾಮನ ಹಗರಣವನ್ನು ತೆಗಿತಾರೆ. ಆ ಪರಶುರಾಮನ ವಿಚಾರದಲ್ಲಿ ಸುನೀಲ್ ಕುಮಾರ್ರು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾರೆ.
ಬ್ರಹ್ಮ ಪರಶುರಾಮ ಥೀಮ್ ಪಾರ್ಕಿನ ವಿಷಯ ಕುರಿತಂತೆ ನಾವು ಮೊದಲಿಂದನೂ ಕೂಡ ಮೂರು ವಿಷಯಗಳನ್ನು ಪದೇ ಪದೇ ಹೇಳ್ತಾ ಇದ್ದೀವಿ. ಗುಣಮಟ್ಟದಲ್ಲಿ ವ್ಯತ್ಯಾಸ ವ್ಯತ್ಯಾಸ ಆಗಿದ್ದರೆ ತನಿಖೆ ಮಾಡಿ. ತನಿಖೆ ಮಾಡಲಿಕ್ಕೆ ನಿಮ್ಗೆ ಯಾರು ಅಡ್ಡಿಪಡಿಸಿದ್ದಾರೆ? ನೀವು ಯಾವ ರೀತಿ ತನಿಖೆ ಮಾಡಬೇಕು? ಸಿ ಒ ಡಿ ಮಾಡಲಿಕ್ಕಾಗಲಿಲ್ವಾ? ಎಸ್ ಐ ಟಿ ಮಾಡಿ. ಎಸ್ ಐ ಟಿ ಮಾಡಲಿಕ್ಕಾಗಲ್ವಾ? ಸಿ ಬಿ ಐ ಕೊಡಿ. ಸಿ ಬಿ I ಆಗಲ್ವಾ? ಅದನ್ನು ಇಂಟರ್ಪೋಲಿಗೆ ಕೊಡಿ. ಯಾವ ತನಿಖೆ ಬೇಕಾದರೂ ಮಾಡಿ. ಎರಡನೇದು, ಬಿ ಜೆ ಪಿಯ ಕಾಲದಲ್ಲಿ ಮಂಜೂರಾತಿ ಆಗಿದ್ದಂಥ ಹಣವನ್ನು ತಕ್ಷಣ ಬಿಡುಗಡೆ ಮಾಡಿ. ಮೂರನೇದು, ಇದು ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಳಬೇಕು. ಈ ಮೂರು ಬೇಡಿಕೆಯನ್ನು ಅವತ್ತಿಂದ ಇವತ್ತಿನ ತನಕ ಹೇಳ್ತಾ ಇದ್ವಿ. ಈ ಸರ್ಕಾರ ಬಂದು ಒಂದು ಕಾಲು ವರ್ಷದಲ್ಲಿ ಇದ್ರ ಒಂದು ಹೆಜ್ಜೆನ ಮುಂದಕ್ಕೆ ಹೋಗಲಿಲ್ಲ. ಅಂದರೆ ಸಂಪೂರ್ಣವಾಗಿ ಪ್ರವಾಸೋದ್ಯಮವನ್ನು ನಾಶ ಮಾಡಬೇಕು ಅಂತೇಳಿ ಸ್ಥಳೀಯ ಕಾಂಗ್ರೆಸ್ಸಿಗರು ನಿಂತಿದ್ದಾರೆ. ಕಾರ್ಕಳ ಕಾಂಗ್ರೆಸ್ಸಿಗೆ ಅಥವಾ ರಾಜ್ಯ ಕಾಂಗ್ರೆಸ್ಸಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಅವರಿಗೆ ಪ್ರವಾಸೋದ್ಯಮ ಬೇಕಾಗಿಲ್ಲ. ಜನ ಖುಷಿ ಪಡುವಂಥದ್ದು, ಜನ ಇವತ್ತು ಹೊಸ ಹೊಸ ಕ್ಷೇತ್ರಗಳಿಗೆ ಹೋಗಿ ಸಂತೋಷವನ್ನು ಪಡುವಂಥದ್ದನ್ನು ಕಾಂಗ್ರೆಸ್ ಸಹಿಸೋದಿಲ್ಲ. ಅದರ ಒಂದು ಭಾಗ ಪರಶುರಾಮ್ ಥೀಮ್ ಪಾರ್ಕಿನ ವಿವಾದವನ್ನು ಇವತ್ತು ಸೃಷ್ಟಿ ಮಾಡಿರೋದು.
ಎಸ್, ಅದರಲ್ಲಿ ಯಾವುದೇ ಅವ್ಯವಹಾರ ನಡೀಲ್ಲ, ಯಾವುದೇ ಭ್ರಷ್ಟಾಚಾರ ನಡೀಲ್ಲ ಅಂತ ಹೇಳ್ತಾರೆ.
ತನಿಖೆ ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ? ನಾವು ಏನು ಹೇಳಿದೀವಿ, ಇದು ನಿರ್ಮಿತಿ ಕೇಂದ್ರದವ್ರು ಮಾಡ್ತಾ ಇರೋದು. ನಿರ್ಮಿತಿ ಕೇಂದ್ರ ಯಾರು ಅಂಡರಲ್ಲಿರೋದು? ಡಿ ಸಿ ಅವ್ರ ಅಂಡರಲ್ಲಿರೋದು. ಇದನ್ನು ತನಿಖೆ ಮಾಡಬೇಡಿ ಅಂತ ಯಾರು ಹೇಳಿದ್ದಾರೆ? ನೀವು ತನಿಖೆಯನ್ನು ಮಾಡ್ತಾ ಇಲ್ಲ, ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅಂತಂದ್ರೆ ನಿಮ್ಮಲ್ಲೇನೋ ಪ್ರಾಬ್ಲಮ್ ಇದೆ ಅಂತ, ನಮ್ಮಲ್ಲಿ ಪ್ರಾಬ್ಲಮ್ ಅಲ್ಲ, ನಿಮ್ಮಲ್ಲೇನೋ ಪ್ರಾಬ್ಲಮ್ ಇದೆ ಅಂತ. ಮತ್ತೆ ಕಾಂಗ್ರೆಸ್ಸಿನ ಮುಖಂಡರು ಶಿಲ್ಪಿಯ ಮನೆಗೆ ಹೋಗೋದು, ಅಲ್ಲಿ ಮಾಜರನ್ನ ಮಾಡುವಂಥದ್ದು, ಇವರು ತನಿಖಾಧಿಕಾರಿಗಳ? ತನಿಖಾಧಿಕಾರಿಗಳು ಬೇರೆ. ಕಾಂಗ್ರೆಸ್ಸಿನ ಕಾರ್ಯಕರ್ತ ತನಿಖಾಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿನ ಮುಖಂಡರು ತನಿಖಾಧಿಕಾರಿ ಆಗ್ಲಿಕ್ಕೆ ಆಗಲ್ಲ. ಯಾರು ಸರ್ಕಾರ ತನಿಖಾಧಿಕಾರಿಯನ್ನು ನೇಮಿಸಿದೆ ಅವರು ತನಿಖೆಯನ್ನು ಮಾಡಬೇಕು. ಯಾರೋ ರೋಡಲ್ಲಿ ಊರಲ್ಲಿ ಹೋಗ್ತಾ ಇರುವಂಥವರೆಲ್ಲರೂ ಕೂಡ ತನಿಖಾಧಿಕಾರಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅದು ಯಾವ ಮೆಟಲ್ಲು, ಕಂಚೋ ಫೈಬರು ಸಿಮೆಂಟೋ ಏನನ್ನೋ ಹೇಳ್ತಾ ಇದಾರಲ್ಲ ಆರೋಪಗಳು, ಇದನ್ನ ನೋಡ್ಲಿಕ್ಕೆ ಒಂದು ಕಾಲು ವರ್ಷ ಬೇಕಾಯ್ತಾ?
ಅಂದ್ರೆ ಪ್ರವಾಸೋದ್ಯಮವನ್ನು ಸಂಪೂರ್ಣ ನೆಲಗಚ್ಚಬೇಕು, ಇದರಿಂದ ಸುನಿಲ್ ಕುಮಾರಿಗೆ ಒಳ್ಳೆಯ ಹೆಸರು ಬರಬಾರ್ದು, ಕಾರ್ಕಳದ ಕೀರ್ತಿ ಚೆನ್ನಾಗಿ ಆಗಬಾರ್ದು ಅನ್ನುವಂಥದ್ದು ಅವರೆಲ್ಲರದು ಕೂಡ ಮನಸ್ಸಲ್ಲಿರುವಂಥ ಭಾವನೆ ಅಷ್ಟೇ.
ಎಸ್, ಇದೊಂದು ಕೇವಲ ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಹೇಳ್ತೀರಿ.
ನೂರಕ್ಕೆ ನೂರು ಪರ್ಸೆಂಟ್.
ಎಸ್, ಇದಿಷ್ಟು ಸುನಿಲ್ ಕುಮಾರ್ ಅವರ ಮಾತುಗಳು. ಎಸ್, ಏನು ಇವತ್ತು ಭ್ರಷ್ಟಾಚಾರಗಳು ನಡೀತಾ ಇದೆ, ಕಾಂಗ್ರೆಸ್ ಸರ್ಕಾರ ಏನೇನು ಅವ್ಯವಹಾರಗಳನ್ನು ಮಾಡ್ತಾ ಇದೆ, ಅದರ ವಿರೋಧಿಯಾಗಿ ನಡೀತಾ ಇರುವಂಥ ಹೋರಾಟದಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸುನಿಲ್ ಕುಮಾರ್ ಅವರ ಮಾತುಗಳಿದಾಗಿತ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.